Congress ಪಕ್ಷ ಕಳೆದ ವಿಧಾನಸಭಾ ಚುನಾವಣೆ ಎಷ್ಟು ಸ್ಥಾನಗಳು ಗೆದ್ದಿತ್ತು? 136 ಸ್ಥಾನಗಳನ್ನು ಗೆದ್ದಿದ್ದಾರೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಷ್ಟು ಸ್ಥಾನನ ಗೆಲ್ತೀವಿ ಅಂತ ಹೇಳ್ತಾ ಇದ್ರು. 20ಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ತೇವೆ ಅಂತೇಳಿ ಸ್ವತಃ ಮುಖ್ಯಮಂತ್ರಿಗಳು ಹೇಳಿದ್ರು, ಉಪಮುಖ್ಯಮಂತ್ರಿಗಳು ಹೇಳಿದ್ರು. ನಮಗೆ 2-3 ಇವತ್ತು ಸೀಟ್ಗಳು ಸ್ವಲ್ಪ ಮೊತ್ತದಲ್ಲಿ ನಾವು ಸೋತಿದ್ದೇವೆ. ಆದ್ರೆ ನಾನು ಪ್ರಾಮಾಣಿಕ ಒಂದು ಮಾತನ್ನು ಹೇಳ್ತೇನೆ, Congress ಪಕ್ಷದ ಗ್ಯಾರಂಟಿಗಳ ಆರ್ಭಟದ ನಡುವೆನೂ ಸಹ ಈ ಫಲಿತಾಂಶ ನಮಗೆ ತೃಪ್ತಿ ತಂದಿದೆ. karnataka ರಾಜ್ಯದಲ್ಲಿ ಇವತ್ತು ಮತದಾರರು ನಮಗೇನು ಆಶೀರ್ವಾದ ಮಾಡಿದ್ದಾರೆ, ಇದ್ರ ಬಗ್ಗೆ ನಮಗೆ ತೃಪ್ತಿ ಇದೆ. ಚುನಾವಣೆ ಮತದಾನ ಆಗ್ತಕ್ಕಂಥ 3 ದಿನಗಳ ಹಿಂದೆ 3 ತಿಂಗಳಿಂದ ಪೆಂಡಿಂಗ್ ಇದ್ದಂತ ಇವತ್ತು ಹಣವನ್ನ ಪ್ರತಿಯೊಬ್ಬರ ಅಕೌಂಟಿಗೆ ಸಂದಾಯ ಆಗಿದ್ದು ಕೂಡ ನಿಮ್ಗೆ ನೆನಪಿದೆ. ಆದ್ರೆ ಇದೆಲ್ಲದರ ನಡುವೆನೂ ಸಹ ಮತದಾರರು ನಮಗೆ ಬೆಂಬಲವನ್ನು ನೀಡಿದ್ದಾರೆ, ನಮ್ಗೆ ಆಶೀರ್ವಾದನ ಮಾಡಿದ್ದಾರೆ. ನಮ್ಗೆ ಹಿನ್ನಡೆ ಅಂತೇಳಿ ಖಂಡಿತ ಅದು ಯಾರು ಕೂಡ ಹೇಳ್ತಕ್ಕಂಥದ್ದಲ್ಲ. ಇವತ್ತು BJP ಮತ್ತು JDS ಪಕ್ಷ ಯಶಸ್ವಿಯಾಗಿ ನಾವು ಚುನಾವಣೆಯನ್ನ ರಾಜ್ಯದಲ್ಲಿ ನಾವು ಎದುರಿಸಿದ್ದೇವೆ.
ಸರ್, ಕಲ್ಯಾಣ್
ಏನಪ್ಪಾ, ಬೆಂಗಳೂರು ಗ್ರಾಮಾಂತರ ಒಂದೇ ಅಲ್ಲ, ಎಲ್ಲ 19 ಕ್ಷೇತ್ರದಲ್ಲಿ ಗೆದ್ದಿರ್ತಕ್ಕಂಥದ್ರ ಬಗ್ಗೆ ಹೆಚ್ಚು ವಿಶ್ಲೇಷಣೆ ಮಾಡಬೇಕಾಗಿದೆ. ಅದು ಬರುವಂತ ದಿನಗಳಲ್ಲಿ ನಾವು ಮಾಡ್ತೇವೆ. ಎಲ್ಲಿ ಗೆದ್ದಿದ್ದೇವೆ ಅದ್ರ ಬಗ್ಗೆನೂ ಕೂಡ ವಿಶ್ಲೇಷಣೆ ಮಾಡ್ತೇವೆ. ಇವತ್ತೇನು ಕಲ್ಯಾಣ karnataka ದಲ್ಲಿ ನಮ್ಗೆ ಹಿನ್ನಡೆ ಆಗಿದೆ, ಅದ್ರ ಬಗ್ಗೆನೂ ಕೂಡ ವಿಶ್ಲೇಷಣೆ ಮಾಡಬೇಕಾಗಿದೆ. ಬರೋದ್ರಿಂದ ನಾವು ಮಾಡ್ತೇವೆ.
ಹಾಸನದ ಸೋಲಿಗೆ ಸರ್ ತಮ್ಮ ಪ್ರತಿಕ್ರಿಯೆ? ಹಾಸನದ ಸೋಲಿಗೆ.
ಇಲ್ಲಪ್ಪ, ನಾ ಹೇಳದ್ನಲ್ಲ, ಇವತ್ತು ನಮಗೇನು 9 ಕ್ಷೇತ್ರದಲ್ಲಿ ನಮಗೆ ಸೋಲು ಉಂಟಾಗಿದೆ. ಹಾಸನ ಸೇರಿದಂತೆ ಎಲ್ಲಾ ಕ್ಷೇತ್ರಗಳ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೇವೆ, ಸೋಲಿಗೆ ಕಾರಣಗಳು ಏನು ಅಂತಕ್ಕಂಥದ್ದನ್ನ. ಏನಪ್ಪ,
ಪ್ರೀತಮ್ ಗೌಡ್ರು.
so under the dynamic leadership of our Prime Minister Narendra Modi ji, NDA has come back to power with absolute majority. I would like to thank the people of Karnataka, the voters of Karnataka also, because the ruling Congress government here in Karnataka, which was under the impression that they are going to win more than 20 Lok Sabha seats here in Karnataka because of their guarantee. So this has not come true. The people of Karnataka Has blessed Bharatiya Janata Party as well as JDS. BJP and JDS both put together, we have won 19 Lok Sabha seats here in karnataka. So at this juncture, I would like to thank the people of karnataka, the voters of karnataka, and also I would like to thank both the workers of Bharatiya Janata Party and also JDS, because in spite of Congress party's guarantees, we are able to win 19 MPs is a big achievement itself. Even though Congress party was claiming that they are going to win more than 20 Lok Sabha MPs, the people of karnataka, the voters of karnataka has clearly sent a message that this people of karnataka believes in Modiji's guarantee, not Congress guarantee. So we have been claiming that in spite of our defeat in last assembly election, our performance in Lok Sabha elections will be much better has come true. Definitely, as the president of the Bharatiya Janata Party, we are happy with the performance here in karnataka. So once again, I will thank our lakhs and lakhs of party karyakartas for this amazing victory here in karnataka.
Sir, BJP JDS ಮೈತ್ರಿ ಸಫಲವಾಗಿದೆ ಅಂತ ಅನ್ಕೊಂತೀರಾ?
Thank you. ನೀವು ಯಾರೇನೇ ಹೇಳಿದ್ರು ಸಹ Congress ಪಕ್ಷದ ಆರ್ಭಟದ ನಡುವೆ, Congress ಪಕ್ಷದ ಅಧಿಕಾರದ ದುರುಪಯೋಗ ಮತ್ತು ಅವರ ಗ್ಯಾರಂಟಿಗಳ ದರ್ಬಾರ್ ನಡುವೆನೂ ಸಹ ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು JDS ಪಕ್ಷ 19 ಕ್ಷೇತ್ರದಲ್ಲಿ ನಾವು ಸಫಲರಾಗಿದ್ದೇವೆ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳ ಆದಿಯಾಗಿ Congress ಪಕ್ಷದ ಯಾವುದೇ ಸಚಿವರು ತಮ್ಮ ಬೆನ್ನನ್ನ ತಟ್ಕೊಳ್ತಕ್ಕಂಥ ವಾತಾವರಣ ಅಂತೂ ನಿಶ್ಚಿತವಾಗಿಲ್ಲ. ರಾಜ್ಯದ ಮತದಾರರು ಇವತ್ತು ಮೋದಿಜಿಯವರ ಬಗ್ಗೆ ಭರವಸೆನ ಇಟ್ಟಿದ್ದಾರೆ ಹೊರತು, ಮೋದಿ ಗ್ಯಾರಂಟಿ ಬಗ್ಗೆ ಭರವಸೆ ಇಟ್ಟಿದ್ದಾರೆ ಹೊರತು Congress ಪಕ್ಷದ ಗ್ಯಾರಂಟಿ ಬಗ್ಗೆ ವಿಶ್ವಾಸ ಇಲ್ಲ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ತೋರಿಸ್ಕೊಟ್ಟಿದ್ದಾರೆ.
karnataka ದ ಏನ್ ರಿಸಲ್ಟ್ ಬಂದಿದೆ ಅದನ್ನ ತುಂಬು ಹೃದಯದಿಂದ ಸ್ವಾಗತ ಮಾಡ್ತೀರಿ. karnataka ದಲ್ಲಿರುವಂತಹ ಸಿದ್ದರಾಮಯ್ಯ, DK Shivakumar ಅವರ ಸರ್ಕಾರ 136 ಜನ ಶಾಸಕರಿದ್ದಾರೆ ಅಂತೇಳಿ ಅಹಂಕಾರದಿಂದ ಮೆರಿತಾ ಇದ್ರು, ದುರಹಂಕಾರದ ಮಾತುಗಳನ್ನ ಆಡ್ತಾ ಇದ್ರು. ಜನ ಅವ್ರಿಗೆ ಈ ಚುನಾವಣಾ ರಿಸಲ್ಟ್ ಇಂದ ಅವ್ರಿಗೆ ಒಂದು ಪಾಠವನ್ನ ಜನ ಕಲಿಸಿದ್ದಾರೆ. ನಾವು 20 ಸೀಟ್ ಗೆಲ್ತೀರಿ, ಡಬಲ್ ಡಿಜಿಟ್ ರೀಚ್ ಆಗ್ತೀರಿ, ನಮ್ಮ ಗ್ಯಾರಂಟಿಗಳು ನಮ್ಮನ್ನ ಕೈ ಹಿಡಿತದೆ ಅಂತ ಹೇಳ್ತಾ ಇದ್ರು. ಇವತ್ತು ಅವ್ರಿಗೆ ಗ್ಯಾರಂಟಿನೂ ಕೈ ಹಿಡಿದಿಲ್ಲ, ಸರ್ಕಾರದ 136 MLAಗಳು ಅವರ ಕೈಯನ್ನ ಹಿಡಿದಿಲ್ಲ. ಗ್ಯಾರಂಟಿಗಳೆಲ್ಲ ಬೋಗಸ್ಸು, ನಮ್ಮ ಹಣ ತಗೊಂಡು ನಮಗೆ ದುಡ್ಡು ಕೊಡುವಂತ ಸ್ಕೀಮ್ ಇದು. ಚೆಕ್ ಕೊಟ್ಟವರೆಲ್ಲ Congress ಪಾರ್ಟಿಯವರು, Congress ಪಾರ್ಟಿ ದುಡ್ಡು ಕೊಡ್ತಾರೆ ಅಂತ ತಿಳ್ಕೊಂಡಿದ್ರಿ, ಆದ್ರೆ ನಮ್ಮ ಹಣ ತಗೊಂಡು ನಮ್ಗೆ ಕೊಡ್ತಾರೆ ಅಂತ ಜನಕ್ಕೆ ಬೇಗ ಅರ್ಥ ಆಗಿದೆ. ರಿಸಲ್ಟ್ ಅನ್ನ ನೋಡ್ತಾ ಇದ್ದಾರೆ. ಒಂದ್ ರೀತಿ karnataka Congress ಗೆ ಮುಖಭಂಗ ಆಗಿದೆ. DK Shivakumar ಅವರವರ ಸ್ವತಃ ತಮ್ಮ Congress ಇನ ಅಧ್ಯಕ್ಷರೇ ಆ ಸೋಲನ್ನ ಕಂಡಿದ್ದಾರೆ. karnataka ದ ಜನತೆಗೆ ಅಭಿನಂದನೆ ಸಲ್ಲಿಸ್ತೀನಿ. ಮೈಸೂರಲ್ಲೂ ಕೂಡ ಸಿದ್ದರಾಮಯ್ಯನವರ ಓನ್ ಕಾನ್ಸ್ಟಿಟ್ಯೂನ್ಸಿ ಅಂತ ಹೇಳ್ತಾ ಇದ್ರು, ನನ್ನ ಕ್ಷೇತ್ರ ಇದು ಅಂತ ಹೇಳ್ತಾ ಇದ್ರು. ಒಂದ್ ಕಡೆ ಸಿದ್ದರಾಮಯ್ಯನವರು ಸೋತಿದ್ದಾರೆ, ಇನ್ನೊಂದ್ ಕಡೆ DK Shivakumar ಅವರು ಸೋತಿದ್ದಾರೆ. ಇಬ್ಬರನ್ನು ಸೋಲನ್ನ ಒಪ್ಕೊಬೇಕು. ಈ ಸೋಲಿಗೆ ಅವರು ಪಶ್ಚಾತ್ತಾಪ ಪಡಬೇಕು ಅಂತ ನಾನ್ ತಿಳ್ಕೊಂಡಿದ್ದೀನಿ. ಪಶ್ಚಾತ್ತಾಪ ಪಡೋದು ಅಥವಾ ಸೋಲು ಒಪ್ಕೊಳ್ಳೋದು ಅವ್ರಿಗೆ ಬಿಟ್ಟಿದ್ದೀನಿ. ಅವ್ರಿಗೇನ್ ಗೌರವ ಇದ್ರೆ ಅವ್ರು ಅದನ್ನ ತಿಳ್ಕೊಂಡ್ಲಿ. ಆದ್ರೆ ರಾಜ್ಯದಲ್ಲಿ ಈ ಸರ್ಕಾರದ ವಿರುದ್ಧವಾದಂತ ಅಲೆ ಇದೆ. ಯಾವುದೇ ಗ್ಯಾರಂಟಿ ಅವರಿಗೆ ಮತವನ್ನ ತಂದುಕೊಟ್ಟಿಲ್ಲ. karnataka ದ ಒಂದು ವರ್ಷದ ಆಡಳಿತ ಶೂನ್ಯ.